ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಇವತ್ತು ಬೆಳಗ್ಗೆ ನಾನೊಂದು ಆತಂಕಕಾರಿಯಾದ ಒಂದು ಸುದ್ದಿಯನ್ನು ನೋಡಿದೆ. ತಾವೆಲ್ಲ ನೋಡಿರಬಹುದು. ತನ್ನ ಅತ್ತೆಯನ್ನು ಕೊಲೆ ಮಾಡುವುದಕ್ಕೆ ಒಬ್ಬ ಯುವತಿ ಡಾಕ್ಟರ್ ಹತ್ರ ಪಿಲ್ಸ್ ಕೇಳಿದ್ದು, ಯಾವ ಟ್ಯಾಬ್ಲೆಟ್ಸ್ ಕೊಟ್ಟು ಕೊಲ್ಲಬಹುದು ಅಂತ. ಇದು ಇವತ್ತಿನ ಸ್ಥಿತಿ ಅಂತ ಅನ್ಸುತ್ತೆ. ಅದರ ಜೊತೆಗೆ ಇದೊಂದು ಸಾಂಕೇತಿಕವಾದದ್ದು ಮಾತ್ರ. ಕೊಲ್ಲುವುದು ಇದೆಯಲ್ಲ, ಅದು ಇವತ್ತಿನ ದಿನ ವಿಜೃಂಭಿಸ್ತಾ ಇದೆ. ಕೊಲ್ಲುವ ಬದುಕು, ಸಾಯಿಸುವ ರಾಜಕಾರಣ, ಇಸಿ ಎಲ್ಲವೂ ಕೂಡ ಹಿಂಸೆ ಮತ್ತು ಸಾವಿನ ಸುತ್ತ ತಿರುಗ್ತಾ ಇದೆ ಅಂತ ನನಗೆ ಅನಿಸುತ್ತೆ. ಹಿಂಸಾಚಾರ ವಿಜೃಂಭಿಸ್ತಾ ಇದೆ. ಒಬ್ಬ ರಾಜಕಾರಣಿಯಾದವನು ಹಿಂಸೆಯನ್ನು, ಹಿಂಸೆಯ ಎಲ್ಲ ಬಾಣಗಳನ್ನು ತನ್ನ ಬತ್ತಳಿಕೆಯಲ್ಲಿಟ್ಕೋತಾನೆ. ಕೊಲ್ಲುವ ಮೂಲಕ ಅಧಿಕಾರವನ್ನು ಹಿಡಿಯುವಂಥದ್ದು ಇವತ್ತಿನ ಸ್ಥಿತಿ. ಅದು ಆ ಸ್ಥಿತಿಗೆ ಬಂದು ಇವತ್ತು ತಲುಪಿದೆ. ಹಾಗೆಯೇ ಸಮಾಜದ ಒಳಗಡೆ ಮೌಲ್ಯಗಳು ಇಲ್ಲದಂತಾಗಿದೆ. ನೀವು ಸಾಮಾಜಿಕ ಜಾಲತಾಣಗಳಿಗೆ ಹೋಗಿ ನೋಡಿದರೆ ಅಲ್ಲಿ ಬಳಸುವ ಭಾಷೆ, ಪ್ರತಿಕ್ರಿಯಿಸುವ ರೀತಿ ಅದು ಆಘಾತವನ್ನು ಉಂಟು ಮಾಡುತ್ತೆ. ಈ ಸಮಾಜ ಎಷ್ಟು ಕೆಳ ಹಂತಕ್ಕೆ ಹೋಗಿದೆ ಅನ್ನೋದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ಬೋದು. ವೈಯಕ್ತಿಕ ನಿಂದನೆಗಳನ್ನು ತಾವು ಗಮನಿಸ್ತಾ ಹೋದರೆ ಈ ದೇಶದ ಗತಿ ಏನು ಅನ್ನಿಸುವ ಸ್ಥಿತಿ ಬಂದಿದೆ. ಇಂಥ ಒಂದು ಸ್ಥಿತಿಯನ್ನು ತಂದ ಜವಾಬ್ದಾರಿ ಯಾರದ್ದು, ಯಾವುದು? ಕಳೆದ ಹತ್ತು ವರ್ಷಗಳಿಂದ ಆಡಳಿತ ನಡೆಸುತ್ತಿರುವ ರಾಜಕೀಯ ಪಕ್ಷ ನೈತಿಕತೆಯ ಪ್ರಶ್ನೆಯನ್ನು ಹೇಗೆ ಸ್ವೀಕಾರ ಮಾಡಿದೆ? ಸಾಮಾಜಿಕ ನೈತಿಕತೆ, ರಾಜಕೀಯ ನೈತಿಕತೆ, ವ್ಯಕ್ತಿಗತ ನೈತಿಕತೆ, ಯುಸಿ ಇದರ ಬಗ್ಗೆ ಒಂದು ಸರ್ಕಾರ ಯಾವ ರೀತಿ ಪ್ರತಿಕ್ರಿಯೆ ನೀಡಬೇಕು, ನೀಡ್ತಾ ಇದೆ. ಇದು ಬಹಳ ಮುಖ್ಯವಾದ ಪ್ರಶ್ನೆಗಳು. ನಾನು ಈ ಪ್ರಶ್ನೆಗಳನ್ನು ತಮ್ಮ ಮುಂದೆ ಇಟ್ಟಿದ್ದೇನೆ. ತಾವು ಈ ಪ್ರಶ್ನೆಗಳ ಬಗ್ಗೆ ಆಲೋಚನೆ ಮಾಡಿ ಉತ್ತರವನ್ನು ಕಂಡುಕೊಳ್ಳುವ ಯತ್ನ ಮಾಡಿ. ಎಸ್, ಇವತ್ತು ನಾನು ಮಾತನಾಡ್ತಾ ಇರುವುದು ಕಾಂಗ್ರೆಸ್ ಬಗ್ಗೆ.
ಕಾಂಗ್ರೆಸ್ ಪ್ರಾಯಶಃ ಈ ದೇಶದ ರಾಜಕಾರಣದಲ್ಲಿ ಮಾಧ್ಯಮ ದಾಳಿಗೆ ತುತ್ತಾದ ಪಕ್ಷ ಅಂತ ನನಗೆ ಅನ್ಸುತ್ತೆ. ಸತತವಾಗಿ ಮಾಧ್ಯಮ ದಾಳಿಯನ್ನು ಕಾಂಗ್ರೆಸ್ ಪಕ್ಷ ಎದುರಿಸ್ತಾ ಬಂದಿದೆ. ಅದು ಪ್ರಾರಂಭವಾದದ್ದು ಏನಿದೆ ಅದನ್ನು ಸ್ವಲ್ಪ ಇತಿಹಾಸಕ್ಕೆ ಹೋಗಿ ವರ್ತಮಾನಕ್ಕೆ ಬರೋಣ. ಕಾಂಗ್ರೆಸ್ ಪಕ್ಷದ ಮೇಲಿನ ಈ ಮಾಧ್ಯಮ ದಾಳಿ ಪ್ರಾರಂಭ ಆದದ್ದು ಬಹುಮಟ್ಟಿಗೆ ಯು ಸಿ ಎಪ್ಪತ್ತರ ದಶಕದಲ್ಲಿ. ಇಂದಿರಾ ಗಾಂಧಿಯವರ ಕೆಲವು ಕಾರ್ಯಕ್ರಮಗಳೇನಿವೆ, ಆ ಕಾರ್ಯಕ್ರಮಗಳು ಮಾಧ್ಯಮ ದಾಳಿಗೆ ಗ್ರಾಸವನ್ನು ಒದಗಿಸುವುದು. ಭಾಳಷ್ಟು ಜನ ಹೇಳ್ಬೋದು ಕೇವಲ emergen no not at all, emergency ಮಾತ್ರ ಅಲ್ಲ. ಎಮರ್ಜೆನ್ಸಿ ಅನ್ನುವುದು ಇಡೀ ಭಾರತದ ರಾಜಕೀಯ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಅದು ಸರ್ವಾಧಿಕಾರಿ ಪ್ರಭುತ್ವದ ಯು ಸಿ ಎಲ್ಲ ಗುಣವನ್ನು ಹೊಂದಿದಂಥದ್ದು ಅಲ್ವಾ? ಸೊ ಯಾಕೆ ಇಂದಿರಾ ಗಾಂಧಿ ವಿರೋಧ ಪ್ರಾರಂಭ ಆಯಿತು ಅಂದರೆ ಅವರಿಗೆ ಕೆಲವು ಗರೀಬಿ ಹಠಾವು ಅಂತ ಒಂದು ಯೋಜನೆ ಇರ್ಬೋದು. ಸೊ ಕರ್ನಾಟಕದಲ್ಲಿ ಅರಸು ಅವರು ಪ್ರಾರಂಭಿಸಿದಂಥ ಯೋಜನೆಗಳು, ಯು ಸಿ ದಲಿತರ ಮಲ ಹೊರುವ ಪದ್ಧತಿಯನ್ನು ನಿಷೇಧ ಮಾಡಿದ್ದು, ಹಾಗೆಯೇ ಉಳುವವನೇ ಹೊಲದೊಡೆಯ ಅನ್ನುವ ಕಾನೂನು ಬಂದದ್ದು, ಜನತಾ ಯು ಸಿ ಮನೆ ಯೋಜನೆಯನ್ನು ಅರಸು ಮೊದಲು ತಂದರು, ಬಡವರಿಗೆ ಮನೆ ಕಟ್ಟಿಕೊಳ್ಳೋದು. ಈ ಎಲ್ಲ ಯೋಜನೆಗಳೇನಿವೆ, ಈ ಬಹುತೇಕ ಯೋಜನೆಗಳು ಬಡವರಿಗೆ ಸಂಬಂಧಪಟ್ಟ ಯೋಜನೆಗಳಾಗಿದ್ದು, ಈ ಯೋಜನೆಗಳಿಗೆ ಮಾಧ್ಯಮ ವಿರೋಧವನ್ನು ವ್ಯಕ್ತಪಡಿಸ್ತಾ ಬಂತು. ಯಾಕೆಂದರೆ ಆ ಕಾಲಘಟ್ಟದಲ್ಲೂ ಕೂಡ ಈ ಸಮಾಜದ ಮೇಲ್ವರ್ಗದ ಜನ ಮಾಧ್ಯಮವನ್ನು ನಿಯಂತ್ರಿಸ್ತಾ ಇದ್ರು. ಮೇಲ್ವರ್ಗದ ಜನರ ಮನಸ್ಥಿತಿಗೆ ತಕ್ಕಂತೆ ಇಂದಿರಾ ಗಾಂಧಿಯವರ ಬಹುತೇಕ ಯು ಸಿ ಜನಪರವಾದ, ಬಡವರ ಪರವಾದ, ದಲಿತರ ಪರವಾದ ಯೋಜನೆಗಳನ್ನೆಲ್ಲ ವಿರೋಧಿಸ್ತಾ ಬಂದರು. ಮಲ ಹೊರುವ ಪದ್ಧತಿಯನ್ನು ನಿಷೇಧಿಸಿದಾಗ ಯು ಸಿ ಈ ಪದ್ಧತಿಗೆ ಕಾರಣವಾದ ಯು ಸಿ ಮೇಲ್ಜಾತಿಯ ಜನವರ್ಗ ವಿರೋಧಿಸೋಕ್ಕೆ ಪ್ರಾರಂಭ ಮಾಡಿದ್ರು. ಅರಸು ಮೇಲೆ ನಡೆದಂತಹ ರಾಜಕೀಯ ಮತ್ತು ಸಾಮಾಜಿಕ ದಾಳಿಗಳಿವೆಯಲ್ಲ, ಅದನ್ನು ತಾವು ಗಮನಿಸ್ತಾ ಬರ್ಬೋದು. ಇತಿಹಾಸದ ಪುಟಗಳನ್ನು ತಿರ್ಸಿದ ತಿರುಗಿ ನೋಡಿದರೆ ಗೊತ್ತಾಗುತ್ತೆ. ಸೊ ಒಂದು ಅರಸು ಮೇಲೆ ಬಂದಂಥ ಆರೋಪಗಳು, ಗ್ರೋವರ್ ಆಯೋಗದ ರಚನೆ, ಇದೆಲ್ಲ ಈ ಇತಿಹಾಸ ತಾವು ನೋಡ್ಬೋದಾಗಿದೆ. ಅರಸು ದಾಳಿಗೆ ತುತ್ತಾಗ್ತಾ ಬಂದರು, ಹಾಗೆ ಇಂದಿರಾ ಗಾಂಧಿ ದಾಳಿಗೆ ತುತ್ತಾದರು. ಸೊ ಮಾಧ್ಯಮದ ದಾಳಿಗೆ ತುತ್ತಾದಂಥ ಇಂದಿರಾ ಗಾಂಧಿಯವರು ಎಮರ್ಜೆನ್ಸಿ ಅಂತ ಒಂದು ಸಂವಿಧಾನ ವಿರೋಧಿಯನ್ನು ಕ್ರಮ ಕೈಗೊಂಡು ಯುಸಿ ಎಲ್ಲರೂ ಕೂಡ ವಿರೋಧಿಸುವ ಸ್ಥಿತಿಯನ್ನು ನಿರ್ಮಿಸಿಕೊಂಡ್ರು. ಆದರೆ ಅದೊಂದೇ ಕಾರಣ ಆಗಿಲ್ಲ, ಅದ್ರ ಜೊತೆಗೆ ಅವರ ಕಾರ್ಯಕ್ರಮಗಳು, ಇಪ್ಪತ್ತು ವರ್ಷದ ಕಾರ್ಯಕ್ರಮಗಳು, ಇದೆಲ್ಲ ಕೂಡ ಸಮಾಜದ ಮೇಲ್ವರ್ಗದ ಜನಸಮುದಾಯಗಳಿಗೆ ಸಿಟ್ಟು ಕೋಪ ತರಿಸಿತ್ತು. ಸೊ ಈ ಸಮಾಜದ ಮೇಲ್ವರ್ಗದ ಜನ ಅವರು ನಂತರದ ದಿನಗಳಲ್ಲಿ ಜನತಾ ಪಕ್ಷ ಅಂತ ಏನು ರಚನೆ ಆಯಿತು ನೋಡಿ, ಅದರಲ್ಲಿ ಒಗ್ಗಟ್ಟಾದರು. ಜೆ ಪಿ ಚಳವಳಿ ಯಾವ ಉದ್ದೇಶದಿಂದ ಬಂತು ಅನ್ನೋದು ಒಂದಾದರೆ, ಅದು ಕಾಂಗ್ರೆಸ್ ವಿರೋಧಿ ಮನಸ್ಥಿತಿಯ ಮೇಲ್ವರ್ಗದ ಜನರನ್ನು ರಿಪ್ರೆಸೆಂಟ್ ಮಾಡುವ ಒಂದು ಪಕ್ಷವಾಗಿ ಜನತಾ ಪಕ್ಷ ಹೊರಹೊಮ್ಮಿತು. ಅದರಲ್ಲಿ ಅಂದಿನ ಜನಸಂಘ ಕೂಡ ಸೇರಿಕೊಂಡಿತ್ತು ಅನ್ನೋದು ನಮಗೆಲ್ಲ ಗೊತ್ತು. ಅದಾದ ಮೇಲೆ ಸ್ಲೋಲಿ ಈ ಜನ ಈ ಜನತಾ ಪರಿವಾರದ ಎಕ್ಸ್ಪಿರಿಮೆಂಟ್ ನಂತರ ಅದು ವಿಫಲ ಆದ ಮೇಲೆ, ಸೊ ಇದೇ ಮನಸ್ಥಿತಿಯ ಜನ ಇದೇ ಮನಸ್ಥಿತಿಯ ಜನ ಸ್ಲೋಲಿ ಬಿ ಜೆ ಪಿ ಜೊತೆ ಹೋದರು. ಉಳಿದವರು ಮಂಡಲ ಆಯೋಗದ ವರದಿ ಎಲ್ಲ ಬಂದಿದ್ದು ಅವರು ಸಪರೇಟಾಗಿ ಉಳ್ಕೊಂಡು ಒಡೆದ್ಬಿಟ್ಟು ಬಿ ಜೆ ಪಿ ಪ್ರಬಲವಾಗ್ತಾ ಹೋಯಿತು. ಸೊ ಇದಾದ ಮೇಲೆ ಮೋದಿ ಅವರ ಆಗಮನ ಇದೆಯಲ್ಲ ಭಾರತ ರಾಜಕಾರಣದಲ್ಲಿ, ಅದು ಹಲವು ದೃಷ್ಟಿಯಿಂದ ಮಹತ್ವದ್ದು. ಅದರ ಜೊತೆಗೆ ಅದು ಈ ಸಮುದಾಯಗಳೇನಿವೆ ಅಂದರೆ ಮೇಲ್ವರ್ಗದ ಜನಸಮುದಾಯದ ಹಿತಾಸಕ್ತಿಗೆ ಕೆಲಸ ಮಾಡ್ತಾ, ಯು ಸಿ ರಾಜಕಾರಣದ ವ್ಯಾಪಾರೀಕರಣ ಮತ್ತು ವ್ಯಾಪಾರವೇ ರಾಜಕಾರಣದ ಕೇಂದ್ರ ಬಿಂದುವಾದದ್ದು ಮೋದಿಯವರ ಕಾಲದಲ್ಲಿ. ಸೊ ಅವರ ಇಡೀ ಆ ವ್ಯಾಪಾರದ ಮಾಡೆಲ್ ಇದೆಯಲ್ಲ, ಅದನ್ನು ಗುಜರಾತ್ ಮಾಡೆಲ್ ಅಂತ ಕರೀಲಾಯಿತು. ಆ ಗುಜರಾತ್ ಮಾಡೆಲ್ ಮೂಲಕ ಮೇಲ್ವರ್ಗದ ಜನರ ಹಿತಾಸಕ್ತಿಯನ್ನು ಕಾಪಾಡ್ತಾ ಸಾಮಾಜಿಕ ನ್ಯಾಯ ನ್ಯಾಯದ ಪ್ರಶ್ನೆಗಳಿವೆ ಅದನ್ನು ಪಕ್ಕಕ್ಕೆ ತಳ್ಳುವ, ಅದನ್ನು ಹೂತು ಹಾಕುವ ಯತ್ನ ನಡೀತು. ಅದರ ಜೊತೆಗೆ ಬಹುಸಂಖ್ಯಾತ ರಾಜಕಾರಣ ಅಂತ ಅದು ನಾನು ಭಾಳ ಸಂದರ್ಭದಲ್ಲಿ ತಮಗೆ ಹೇಳಿದ್ದೀನಿ. ಈ ಬಲಪಂಥೀಯ ಬಹುಸಂಖ್ಯಾತ ರಾಜಕಾರಣದ ಮೂಲಕ ಅಲ್ಪಸಂಖ್ಯಾತರನ್ನ ಯುಸಿ ಅವರು ಈ ಸಮಾಜಕ್ಕೆ ಅಪಾಯಕಾರಿಗಳು ಅಂತ ಭ್ರಮೆಯನ್ನು ಹುಟ್ಟಿಸ್ತಾ ಅವರದ ಒಂದು ಬಿಂಬವನ್ನು, ಭಯದ ಬಿಂಬವನ್ನು ಸೃಷ್ಟಿಸಿದ್ದು. ಆ ಮೂಲಕ ರಾಜಕಾರಣ ಮಾಡ್ತಾ ಬಂದಾಗ ಇಡೀ ಮಾಧ್ಯಮ ಏನು ಎಪ್ಪತ್ತರ ದಶಕದಿಂದಲೇ ಕಾಂಗ್ರೆಸ್ ವಿರೋಧಿಯಾಗಿತ್ತು. ಮತ್ತು ಯು ಸಿ that ಅದಾದ ನಂತರ ಸಂಪೂರ್ಣವಾಗಿ ಈ ಗುಜರಾತ್ ಮಾಡೆಲ್ನ ರಾಜಕಾರಣ, ವ್ಯಾಪಾರಿ ರಾಜಕಾರಣಕ್ಕೆ ಬೆಂಬಲವಾಗಿ ನಿಂತಿದ್ದು ಮಾಧ್ಯಮ. ಸತತವಾಗಿ ಕಾಂಗ್ರೆಸ್ ಟಾರ್ಗೆಟ್ ಆಗ್ತಾ ಹೋಯಿತು. ಈಗಲೇ ಬನ್ನಿ, ಕರ್ನಾಟಕಕ್ಕೆ ಬನ್ನಿ.
ಸೊ ಬಹುಮಟ್ಟಿಗೆ ದೇವರಾಜ ಅರಸು ಅವರ ನಂತರ ಅತಿ ಹೆಚ್ಚು ಮಾಧ್ಯಮ ದಾಳಿಗೆ ತುತ್ತಾದ ವ್ಯಕ್ತಿಗಳನ್ನು ಲೆಕ್ಕ ಮಾಡಿದರೆ ಅದರಲ್ಲಿ ಬಂಗಾರಪ್ಪನವರು ನಮ್ಗೆ ಕಾಣ್ತಾರೆ, ವೀರಪ್ಪ ಮೊಯ್ಲಿಯವರು ಕಾಣ್ತಾರೆ, ಅದರಂತೆ ಸಿದ್ದರಾಮಯ್ಯನವರು ಕಾಣ್ತಾರೆ. ಆದರೆ ಬಂಗಾರಪ್ಪ ಮತ್ತು ವೀರಪ್ಪ ಮೊಯ್ಲಿ ಅವರಿಗೇನಿದ್ದಾರೆ, ಅವರಿಗೆ ಸಿದ್ದರಾಮಯ್ಯನವರಷ್ಟು ಸುದೀರ್ಘ ಕಾಲ ಆಡಳಿತ ನಡೆಸುವ ಅವಕಾಶ ಸಿಕ್ಕಿಲ್ಲ. ಅವರು ಸತತವಾದ ದಾಳಿಗೆ ತುತ್ತಾದರು. ನೀವು ಈ ಮೂಲಕ ಮಾಧ್ಯಮದ ಮನಸ್ಥಿತಿಯನ್ನು ತಾವು ಗುರುತಿಸ್ತಾ ಹೋಗ್ಬೋದು. ಅದಾದ ಮೇಲೆ ಸಿದ್ದರಾಮಯ್ಯನವರ ಸರ್ಕಾರ, ಸಿದ್ದರಾಮಯ್ಯನವರು ಸತತವಾಗಿ ಮಾಧ್ಯಮ ದಾಳಿಗೆ ತುತ್ತಾದರು, ಅನುಮಾನನೇ ಬೇಕಾಗಿಲ್ಲ. ಅವರು ತುತ್ತಾದಷ್ಟು ಇನ್ಯಾರು ತುತ್ತಾಗಿಲ್ಲ. ಆದರೆ ಸಿದ್ದರಾಮಯ್ಯ ಆ ಸಂದರ್ಭದಲ್ಲೂ ಕೂಡ ಕೆಲವು ಬಲಪಂಥೀಯರ ಪತ್ರಕರ್ತರನ್ನ ಹತ್ತಿರ ಇಟ್ಟುಕೊಂಡು ಪ್ರಯತ್ನ ಮಾಡಿದ್ದು. ಅದು ಸರಿ ತಪ್ಪು ಅನ್ನೋದನ್ನು ನಾನು ಬೇರೆ ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡಿದ್ದೇನೆ. ಸೊ ಬಲಪಂಥೀಯ ಮನುಷ್ಯ ವಿರೋಧಿ ಕೋಮುವಾದಿ ಪತ್ರಕರ್ತರು ಸಿದ್ದರಾಮಯ್ಯನವರು ಸುತ್ತ ಸುತ್ತ ಅವರಿಂದ ಬೇಕಾದ ಲಾಭವನ್ನು ತಗೊಳ್ತಾ ತಮ್ಮ ಮಾಧ್ಯಮದಲ್ಲಿ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡಿದ್ರು. ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಮಾಡ್ತಾ ಮಾಡ್ತಾ ಸಂತೋಷ ಪಡೋದು ಪ್ರಾರಂಭ ಮಾಡಿದ್ರು. ಇದೇ ಜನ ಸಮುದಾಯ ಏನು ಹೇಳಿದೆ ನಾನು, ಸೊ ಎಂಬತ್ತರ ಎಪ್ಪತ್ತರ ದಶಕದಲ್ಲಿ ಯು ಸಿ ಇಂದಿರಾ ಗಾಂಧಿಯವರ ಜನಪರ ಯೋಜನೆಗಳನ್ನೂ ವಿರೋಧಿಸ್ತಾ ಬರ್ತಾ ಸಿ ಎರಡು ಸಾವಿರದ ನಂತರ ಮೋದಿ ರಾಜಕಾರಣವನ್ನು ಬೆಂಬಲಿಸ್ತಾ ಬಂದ್ವಲ್ಲ, ಅದೇ ಮನಸ್ಥಿತಿಯ ಮಾಧ್ಯಮ. ನಾವು ಇತ್ತೀಚೆಗೆ ಗಮನಿಸ್ಬೋದು, ಸಿದ್ದರಾಮಯ್ಯನವರ ಯು ಸಿ ಮೂಡ ಹಗರಣದಲ್ಲಿ ಇಡೀ ಮಾಧ್ಯಮ ಪ್ರತಿದಿನ ಪ್ರತಿದಿನ ಸಿದ್ದರಾಮಯ್ಯ ಬಿಕ್ಕಟ್ಟು, ಇಡೀ ವಿಚಾರಣೆ, ಎಂದು ಜೈಲಿಗೆ. ಅವರ ಮನಸ್ಸಿನ ಒಳಗಡೆ ಸಿದ್ದರಾಮಯ್ಯನವರು ಜೈಲಿಗೆ ಕಳಿಸ್ಬೇಕು ಅಂತ ಬಹುತೇಕ ನೈಂಟಿ ನೈನ್ ಪರ್ಸೆಂಟ್ ಮಾಧ್ಯಮದವ್ರಿಗೆ ಸಿದ್ದರಾಮಯ್ಯನವರು ಜೈಲಿಗೆ ಹೋಗ್ಬೇಕು, ಅದನ್ನು ಯಾವ ರೀತಿ ವಿಜೃಂಭಿಸ್ಬೇಕು, ಹೋದ್ರ ಹೋದ್ರ ಅಂತ ಕಾಯ್ತಾ ಇದ್ರು. ಆದರೆ ಇಡೀ ಟ್ರೈ ಮಾಡಿದರೂ ಕೂಡ ಸಿ ಮೂಡ ಹಗರಣದಲ್ಲಿ ಏನೂ ಸಿಕ್ಕಿಲ್ಲ. ಅದಾದ ಮೇಲೆ ಸಿ ಗ್ಯಾರಂಟಿ ಯೋಜನೆಗಳ ಮೇಲೆ ದಾಳಿ ಪ್ರಾರಂಭ ಆಯಿತು. ಯಾಕೆಂದರೆ ಬಹುತೇಕ ಈ ಗ್ಯಾರಂಟಿ ಯೋಜನೆಗಳೇನಿವೆ ಇದು ಜನಸಾಮಾನ್ಯರಿಗೆ ತಲುಪುವಂಥದ್ದು. ನಾನು ಒಬ್ಬ ಯು ಸಿ ಆರ್ಥಿಕತೆಯ ಬಗ್ಗೆ ಸ್ವಲ್ಪ ಓದಿದವನಾಗಿ, ನನ್ನ ಪದವಿಯಲ್ಲಿ ಅದೊಂದು ವಿಷಯವಾಗಿ ಓದಿದವನಾಗಿ, ನಾನು ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನನಗೆ ನನ್ನದೇ ಆದ ಕಲ್ಪನೆ ಇದೆ. ಇದು ಮನಿ ಫ್ಲೋ ಕಾರಣ ಆಗ್ತಾ ಇದೆ, ಪಾಸಿಟಿವ್ ಆದ ಅಂಶಗಳಿವೆ ಅಂತ ಅದು ನಾನು ಚರ್ಚೆ ಮಾಡಬಲ್ಲೆ. ಯಾವುದೇ ಆರ್ಥಿಕತೆ ಗೊತ್ತವನಿಗೆ ಗೊತ್ತು, ಸಮಾಜದಲ್ಲಿ ಮನಿ ಫ್ಲೋ ಆಗಬೇಕು. ಇದು ಬಡವರಿಗೆ ಮನಿ ಫ್ಲೋ ಅವಕಾಶವನ್ನು ಕೊಟ್ಟಿದೆ.
ಸಮಾಜದಲ್ಲಿ ಹಣ ಯಾವಾಗ ಹೋಗುತ್ತೋ ಆವಾಗ ಆರ್ಥಿಕತೆ ಇದಾಗುತ್ತೆ. ಆದರೆ ಸತತವಾಗಿ ಮಾಧ್ಯಮಗಳು ಈ ಗ್ಯಾರಂಟಿ ಬಗ್ಗೆ ದಾಳಿ ಮಾಡ್ತಾ ಬಂದವು. ಈಗ ಲೇಟೆಸ್ಟ್ ಆಗಿ ಯು ಸಿ that Gruhalakshmi ಯೋಜನೆ ಯಾವುದೋ ಸಂಬಂಧಪಟ್ಟಾಗೆ ಸ್ವಲ್ಪ ವಿಳಂಬ ಆಗಿದೆ ಅನ್ನೋದು ನಿಜ. ಅದನ್ನು ಕಳೆದ ನಾಲ್ಕು ದಿನಗಳಿಂದ ಟಾರ್ಗೆಟ್ ಮಾಡ್ತೀವಿ. ಆದರೆ ಯು ಸಿ that Annabhagya ಯೋಜನೆಗೆ ಬಿ ಜೆ ಪಿ ಸರ್ಕಾರ ಅಕ್ಕಿಯನ್ನು ಕೊಡದೇನೆ ಕೇಂದ್ರ ಸರ್ಕಾರ ಎಷ್ಟು ತೊಂದರೆ ಕೊಡ್ತು ಅಂದರೆ ಆ ಬಗ್ಗೆ ಮಾಧ್ಯಮಗಳಲ್ಲಿ ಏನೂ ಇಲ್ಲವೇ ಇಲ್ಲ. ಕೇಂದ್ರ ಸರ್ಕಾರ ಯಾಕೆ ಅಕ್ಕಿಯನ್ನು ಕೊಟ್ಟಿಲ್ಲ, ಯಾಕೆ ರಾಜ್ಯ ಸರ್ಕಾರ ಹಣವನ್ನು ಕೊಡೋ ಸ್ಥಿತಿ ಬಂತು, ಐದು ಕೆ ಜಿ ಅಕ್ಕಿ ಯಾಕೆ ಕೊಡೋಕ್ಕಾಗಿಲ್ಲ, ಇದರ ಬಗ್ಗೆ ಗಂಭೀರವಾಗಿ ಚರ್ಚೆ ಮಾಡಬೇಕಾದಂಥ ಮಾಧ್ಯಮ ಮಾಡಲೇ ಇಲ್ಲ. ಯಾಕೆಂದರೆ ಅದು ಬಿ ಜೆ ಪಿ ಸರ್ಕಾರದಾಗಿ. ಸೊ ಬಿ ಜೆ ಪಿಯ ಏಜೆಂಟ್ರುಗಳು, ಸಂಘ ಪರಿವಾರದ ಏಜೆಂಟ್ರುಗಳು ಇಡೀ ಮಾಧ್ಯಮ ರಂಗವನ್ನು ಅವು ಆಕ್ರಮಿಸಿವೆ. ಆದರೆ ಅಂತಹ ಮಾಧ್ಯಮ ರಂಗವನ್ನು ಆಕ್ರಮಿಸಿರುವ ಈ ಬಿ ಜೆ ಪಿ ಏಜೆಂಟರಾಗಿರುವ ಪತ್ರಕರ್ತರಿಗೆ ಅವರನ್ನು ಬೆಳೆಸುವವರು, ಅವರನ್ನು ಬೆಂಬಲಿಸುವವರು ಇದೇ ಕಾಂಗ್ರೆಸ್ ಪಕ್ಷದ ಜನ. ಇದು ಐರನಿ ಅಂದರೆ ಇದು. ಸೊ ಕಾಂಗ್ರೆಸ್ ಪಕ್ಷದ ನಾಯಕರ ಬೆಂಬಲ ಪಡೆದು ಅವರಿಂದ ಬಿ ಜೆ ಪಿಯಿಂದ ಬೆಂಬಲ ಪಡೆದು ಇನ್ನೊಂದು ಅದು ದೊಡ್ಡ ಪ್ರಶ್ನೆ ಅಲ್ಲ. ಬಿ ಜೆ ಪಿ ಪರವಾಗಿದ್ದಾರೆ ಅವರು, ಬಿ ಜೆ ಪಿ ಇಂಥ ಪತ್ರಕರ್ತರನ್ನ ಸಾಕಬಹುದು, ಸಲಹಬಹುದು, ನಾನಿಲ್ಲ ಅಂತೇಳಿ. ಆದರೆ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಕಾಂಗ್ರೆಸ್ ಪಕ್ಷದವರು ಇಂತಹ ಮನುಷ್ಯ ವಿರೋಧಿ R S S B J P ಏಜೆಂಟರು ಪತ್ರಕರ್ತರಿದ್ದಾರೆ, ಅವ್ರಿಗೆ ಅವರೇ ಹತ್ರ ಅವರಿಗೆ ಸತ್ಯವನ್ನು ಮಾತನಾಡುವವರಲ್ಲ. ನೀವು ಗಮನಿಸ್ತಾ ಹೋಗಿ, ಬಹುತೇಕ ಕಾಂಗ್ರೆಸ್ ಸರ್ಕಾರದ ಈ ಮಂತ್ರಿಗಳು ಯಾರ್ಯಾರಿದ್ದಾರೆ, ಮುಖ್ಯಮಂತ್ರಿಗಳಿಂದ ಪ್ರಾರಂಭ, ಅವರ ಬೆಂಬಲ ಕೊಡುವುದೆಲ್ಲ ಬಹುಮಟ್ಟಿಗೆ ಇಂತಹ ಮನುಷ್ಯ ವಿರೋಧಿಯಾದ ಅಯೋಗ್ಯ ಬೆಂಕಿ ಹಚ್ಚುವ ಪತ್ರಕರ್ತರಿಗೆ ಮಾತ್ರ. ಆದರೆ ಈ ಮಾಧ್ಯಮದ ಈ ಸ್ಥಿತಿಯಿಂದ ಕಾಂಗ್ರೆಸ್ ಯಾಕೆ ನಿರ್ಮಿಸಿಕೊಳ್ತು ಕುತೂಹಲಕರವ. ಕಾಂಗ್ರೆಸ್ ಎಂದೂ ಕೂಡ ತನ್ನ ಇಮೇಜ್ ಏನಿದೆ ಆ ಇಮೇಜನ್ನು ಅಭಿವೃದ್ಧಿಪಡಿಸುವ ಕೆಲಸವನ್ನೇ ಮಾಡಿಲ್ಲ. ಒಂದು ಕಡೆ ಸತತವಾಗಿ ಕಾಂಗ್ರೆಸ್ ಪಕ್ಷದ ಇಮೇಜನ್ನು ನಾಶಪಡಿಸುವ ಕೆಲಸವನ್ನು ಬಿ ಜೆ ಪಿ ಸಂಘ ಪರಿವಾರಗಳು ಸಿಸ್ಟಮೆಟಿಕ್ ಆಗಿ ಮಾಡ್ತಾ ಬಂತು. ಸಿಸ್ಟಮೆಟಿಕ್ ಆಗಿ ಅದು ಯಾವ ಹಂತಕ್ಕೆ ಇಮೇಜ್ಗಳನ್ನು ನಾಶಪಡಿಸಿದ್ರು ಅಂದರೆ, ಸಿ ಸೋನಿಯಾ ಗಾಂಧಿಯವರು ಬಾರ್ನಲ್ಲಿ ಕೆಲಸ ಮಾಡಿದ್ರು ಇಟಲಿಯವರು ಅನ್ನೋ ಕಾರಣಕ್ಕೆ ಇವರು ಅದನ್ನು ಹಿಡಿದು ಹಿಡಿದು ಸೋನಿಯಾ ಗಾಂಧಿ ಬಾರ್ ಗರ್ಲ್ ಇನ್ನೊಂದು ಮತ್ತೊಂದು ಪ್ರಚಾರ ಮಾಡಿದ್ರು. ರಾಹುಲ್ ಗಾಂಧಿಯವರು ನಿಜವಾಗಿ ರಾಹುಲ್ ಗಾಂಧಿಗೆ ಆಲೋಚನಾ ಶಕ್ತಿ ಇದೆ, is improving lot. ಹಲವು ವಿಚಾರಗಳ ಬಗ್ಗೆ ಆಳವಾದ ಜ್ಞಾನ ಇದೆ. ಅವರಿಗೆ ಪಪ್ಪು ಪಾಪು ಅಂತ ಇಡೀ ಆ ಇಮೇಜನ್ನು ನಾಶಪಡಿಸಲಾಯಿತು. ಹೀಗೆ ಕಾಂಗ್ರೆಸ್ ನಾಯಕರ ಇಮೇಜ್ ನಾಶಪಡಿಸುವ ಪ್ರಕ್ರಿಯೆ ಇದೆಯಲ್ಲ, ಬಿ ಜೆ ಪಿ ಮತ್ತು ಸಂಘ ಪರಿವಾರ ಅದಕ್ಕಾಗಿ ನೆಹರು ಅವ್ರನ್ನೇ ಹಿಡ್ಕೋಬೋದು.
ಈ ಸಿ ಈ ದೇಶ ಇವತ್ತು ಈ ಸ್ಥಿತಿಯಲ್ಲಿ ಇದ್ದರೆ, ಮೂರನೇ ಆರ್ಥಿಕತೆ ನಾಲ್ಕನೇ ಆರ್ಥಿಕತೆ ಅಂತ ಮಾತನಾಡಿದರೆ ಅದಕ್ಕೆ ಭದ್ರ ಬುನಾದಿಯನ್ನು ಹಾಕಿದವರು ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರು ಎಂಥ ಅದ್ಭುತವಾದ ಡೆಮೊಕ್ರೇಟ್ ಆಗಿದ್ರು ಅಂದರೆ, ಯು ಸಿ ರಾಮ್ ಮನೋಹರ್ ಲೋಹಿಯಾ ಇಲೆಕ್ಷನಲ್ಲಿ ಸೋತಾಗ ಯು ಸಿ ಈ ಸಂಸತ್ತು ಅಪೂರ್ಣ ಅಂತ ಹೇಳಿದವರು ಅವರು. ಮತ್ತೆ ಲೋಹಿಯಾ ಗೆದ್ದು ಬಂದಾಗ ಎಸ್ ಇವತ್ತು ಈ ಸಂಸತ್ತು ಪೂರ್ಣ ಆಯಿತು ಅಂದರು. ಹಾಗೆ ನೋಡಿದರೆ ಲೋಹಿಯಾ ಸತತವಾಗಿ ನೆಹರು ವಿರೋಧಿ, ಕಟು ವಿರೋಧಿಯಾಗಿದ್ದರು. ನೆಹರುವನ್ನು ಖಂಡಿಸ್ತಿದ್ರು, ಬೈತಿದ್ರು. ನೆಹರು ಅವರ ಯು ಸಿ ದುಂದು ವೆಚ್ಚದ ಬಗ್ಗೆ ವ್ಯಂಗ್ಯವಾಗಿ ಮಾತನಾಡ್ತಿದ್ರು. ಆದರೆ ನೆಹರು ವಾಸ್ ಎ ಡೆಮೊಕ್ರಾಟ್. ಅವರು ಸದನದಲ್ಲಿ ರಾಮ್ ಮನೋಹರ್ ಲೋಹಿಯಾ ಇರಲೇಬೇಕು ಅಂತ ಬಯಸಿದವರು. ಇಂಥ ಹಲವು ಉದಾಹರಣೆಗಳು ಇವೆ ಭಾರತ ರಾಜಕೀಯ ಇತಿಹಾಸ. ಆದರೆ ಇವತ್ತಿನ ಪ್ರಭುತ್ವ ಧ್ವನಿ ಎತ್ತುವವರನ್ನು ಕೊಲ್ಲುತ್ತೆ, ಬಾಯಿ ತೆರೆದರೆಂದು ಅವರ ನಾಲಿಗೆಯನ್ನು ಇವತ್ತು ಕತ್ತರಿಸಲಾಗ್ತಾ ಇದೆ. ಎಲ್ಲರನ್ನು ಗುಲಾಮಿ ರಾಜಕಾರಣದ ಯು ಸಿ ಸದಸ್ಯರನ್ನಾಗಿ ಎಲ್ಲರನ್ನಾಗಿ ಮಾಡಲಾಗ್ತದೆ. ಕಾಂಗ್ರೆಸ್ ಐತಿಕ ಐತಿಹಾಸಿಕವಾಗಿ ಈ ಸಂದರ್ಭದಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಒಳಗಡೆ ತನ್ನ ಭಾರದಿಂದ ತಾನು ಕುಸಿತಾ ಇದೆ. ತನ್ನನ್ನು ಎಲ್ಲಿ ಡಿಫೆಂಡ್ ಮಾಡ್ಕೋಬೇಕು, ಹೇಗೆ ಡಿಫೆಂಡ್ ಮಾಡ್ಕೋಬೇಕು ಸಾಧ್ಯ ಆಗಲ್ಲ. ಅದರ ಜೊತೆಗೆ ಹಿಂದುತ್ವದ ವಿಚಾರದಲ್ಲಿ ಎಸ್ ಮೃದು ಹಿಂದುತ್ವ, ಕಠಿಣ ಹಿಂದುತ್ವ ಅನ್ನೋದು ಡಿವೈಡ್ ಮಾಡೋಕ್ಕೆ ಹೋಗಿ ಅವರ ಸೈದ್ಧಾಂತಿಕ ನಿಲುವುಗಳೇ ಇಲ್ಲದಿಂತ ಇಲ್ಲದಿರುವಂಥ ಸ್ಥಿತಿಗೆ ಕಾಂಗ್ರೆಸ್ ಬಂದು ತಲುಪಿದೆ. ಇದು ಅಪಾಯಕಾರಿಯಾದ ಒಂದು ಸ್ಥಿತಿ ಅಂತ ನನಗೆ ಅನಿಸುತ್ತೆ. ಸೊ ಆದ್ದರಿಂದ ಕಾಂಗ್ರೆಸ್ನ ಬಹುಮುಖ್ಯವಾದ ಸಮಸ್ಯೆ ಅಂದರೆ ಅವರಿಗೆ ಸೈದ್ಧಾಂತಿಕವಾಗಿ ಗಟ್ಟಿಯಾಗ್ತಾ ಈ ಮಾಧ್ಯಮದ ದಾಳಿಯನ್ನು ಎದುರಿಸುವ ಶಕ್ತಿಯನ್ನು ಪಡಿಬೇಕಾಗಿದೆ ಹಾಗೂ ಈ ಕೋಮುವಾದಿ ಮಾಧ್ಯಮವನ್ನು ದೂರ ಇಡುವ ಕೆಲಸವನ್ನು ಮಾಡಬೇಕಾಗಿದೆ. ಆದರೆ ಕಾಂಗ್ರೆಸ್ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಅವರಿಗೆ ಮಣೆ ಹಾಕುತ್ತೆ. ಅದರಿಂದ ಆಗುವ ಅಪಾಯ ಕಾಂಗ್ರೆಸ್ ಪಕ್ಷಕ್ಕೆ, ಈ ಸಮಾಜಕ್ಕೆ ಅಂತ. ಯಾರು ಸಿ ನಾವೆಲ್ಲ ಮಾತನಾಡ್ತೀವಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಆ ತೋಟ ಆಗ ಇಲ್ಲದೆ ಆ ತೋಟದಲ್ಲಿ ಬೆಂಕಿ ಹಚ್ತಾ ಅಲ್ಲಿರುವ ಬೆಳೆಗಳನ್ನೆಲ್ಲ ನಾಶಪಡಿಸುವ ಮಾಧ್ಯಮದ ಮಂದಿಗೆ ಕಾಂಗ್ರೆಸ್ ಬೆಂಬಲ ನೀಡ್ತಾ ಇರುವುದು ದುರದೃಷ್ಟಕರ. ಇದೊಂದು ರೀತಿಯಲ್ಲಿ ಏನು ಗೊತ್ತಾ ನಿಮಗೆ, ಭಸ್ಮಾಸುರ ಸೃಷ್ಟಿ ಅಂತ. ಭಸ್ಮಾಸುರ ಎಲ್ಲರ ತಲೆಯ ಮೇಲೆ ಕೈ ಇಡ್ತಾ ಹೋ ಸಾಯಿಸ್ತಿದ್ದಂತೆ. ಹಾಗೆ ಇವರು ಬೆಳೆಸಿದ ಇಂತಹ ಮಾಧ್ಯಮವೇ ಕಾಂಗ್ರೆಸ್ ತಲೆ ಮೇಲೆ ಕೈ ಇಡುತ್ತೆ, ಕಾಂಗ್ರೆಸ್ ನಾಶ ಸ್ಥಿತಿಗೆ ಬಂದು ನಿಂತಿದೆ. They will have to come out because ಒಂದು ಪ್ರಬಲವಾದ ಪ್ರತಿಪಕ್ಷ ಇಲ್ಲದಿದ್ದರೆ ದೇಶ ಜನತಂತ್ರ ಉಳಿಯಲ್ಲ. ಸತತವಾಗಿ ಜನತಂತ್ರದ ನಾಶ ಆಗ್ತಾ ಇದೆ.
ಸೊ ಕಾಂಗ್ರೆಸ್ ಈಗಲಾದರೂ ಜ್ಞಾನೋದಯ ಆಗುತ್ತಾ? I have my own doubts. Anyway, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ತಮ್ಮ ಪ್ರೀತಿ, ಕೃಪಾಶೀರ್ವಾದ ಎಲ್ಲ ಇರಲಿ. ಎಲ್ಲರಿಗೂ ನಮಸ್ಕಾರ.